ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಒಂದು ಮುಖ್ಯವಾದಂಥ ವಿಷಯ ಹೇಳಬೇಕು. ಬೇಸಿಗೆ ಬಿಸಿಲಿದೆ, ಭಯಂಕರವಾದಂಥ ಬಿಸಿಲಲ್ಲಿ ಜನ ನೀರಿಗಾಗಿ ಹಾಹಾಕಾರ ಇದೆ. ಪ್ರಾಣಿ ಪಕ್ಷಿಗಳ ಕತೆ ಅಂತೂ ಕೇಳಲೇಬಾರ್ದು. ಅಂಥದ್ರಲ್ಲಿ ನಾನಿವತ್ತು ಆಳಂದ್ ತಾಲೂಕಿನ ಮಾಡ್ಯಾಳ್ ಗ್ರಾಮಕ್ಕೆ ಹೋಗ್ತಾ ಇದ್ದೆ ಒಂದು ಮದುವೆಗಾಗಿ. ಹೋಗ್ಬೇಕಾದ್ರೆ ಇಲ್ಲಿ ದಾರಿ ಒಳಗಡೆ ಹಿತ್ತಲ ಶಿರೂರ್ ಅಂತ ಊರು. ಇಲ್ಲಿ ಊರಲ್ಲಿ ಒಂದು ಎಷ್ಟು ಒಳ್ಳೆ ವ್ಯವಸ್ಥೆ ಮಾಡಿದಾರಂತಂದ್ರೆ, ಈ ರಸ್ತೆ ಉದ್ದಕ್ಕೂ ಯಾರೆಲ್ಲ ಹೋಗ್ತಾ ಇರ್ತಾರೋ ನೋಡಿ, ಇಲ್ಲಿ ಒಂದು ಕ್ರೂಸರ್ ನಿಂತಿದೆ. ಆದ್ರೆ ಯಾರೇ ಬರಲಿ ಅವರಿಗೆಲ್ಲ ಕುಡಿಯೋದಕ್ಕೆ ಒಂದು ತಣ್ಣೀರಿನ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ ಇಲ್ಲಿ ಎಷ್ಟು ಗಡಿಗೆಗಳನ್ನ ಇಟ್ಟಿದ್ದಾರೆ ಅಂತಂದ್ರೆ ಸಾಲಾಗಿ ಇಲ್ಲಿ ದಾರಿಯಲ್ಲಿ ಹೋಗುವಂತ ಅಷ್ಟು ಜನನು ಯಾರೇ ಬರಲಿ ಎಲ್ಲರೂ ಇಲ್ಲಿಂದ ನೀರನ್ನ ಕುಡ್ಕೊಂಡೇ ಹೋಗ್ತಿರ್ತಾರೆ. ನೋಡಿ ಎಷ್ಟು ನೀಟಾಗಿ ಗಡಿಗೆಗಳನ್ನ ಇಟ್ಟಿದ್ದಾರೆ. ಇಡೋದಲ್ಲದೆ ಅದರಲ್ಲಿ ನೀರು ಕೂಡ ಖಾಲಿ ಆದಂಗೆನೆ ನೀರು ಕೂಡ ತುಂಬ್ತಾರೆ. ಇದು ಇಲ್ಲಿನ ಗ್ರಾಮಸ್ಥರ ಒಂದು ಆ, ಕಾಳಜಿ ಅಂತ ಹೇಳ್ಬೋದು ಪರಿಸರದ ಬಗ್ಗೆ, ದಾರಿ ಹೋಗುವವ್ರ ಬಗ್ಗೆ. ಕುಡಿಯೋ ನೀರೇ ಸಿಗೋದಿಲ್ಲ ಅಂಥದ್ರಲ್ಲಿ ನಾವಿವತ್ತು ಸಿಟಿ ಒಳಗಡೆ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಕೊಟ್ಟರೆ ಒಂದು ಲೀಟರ್ ನೀರು ಸಿಗ್ತಾ ಇದೆ ನಮಗೆ ಕುಡಿಯೋದಕ್ಕೆ. ಆದರೆ ಇಲ್ಲಿ ಗ್ರಾಮಸ್ಥರೇ ಈ ಒಂದು ಇನಿಷಿಯೇಟಿವನ್ನು ತಗೊಂಡಿದ್ದಾರೆ. ಕುಡಿಯೋ ನೀರು, ದಾರಿ ಹೋಗೋರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ಇಲ್ಲಿ ನನಗೆ ಇನ್ನೊಂದು ಬಹಳಷ್ಟು ಖುಷಿಯಾದಂಥ ವಿಷಯ ಏನಂತಂದ್ರೆ, ಇಲ್ಲಿ ಪ್ರಾಣಿ ಪಕ್ಷಿಗಳಿಗೂ ಕೂಡ ನೀರು ಮತ್ತೆ ತಿನ್ನೋದಕ್ಕೆ ದವಸ ಧಾನ್ಯಗಳನ್ನು ಕೂಡ ಇಟ್ಟಿದ್ದಾರೆ. ಮೋಸ್ಟ್ಲಿ ಇದು ಒಬ್ಬರು ಹೊಲ ಇದೆ, ಮತ್ತೆ ಇಲ್ಲೊಂದು ಸಣ್ಣ ಮಂದಿರ ಕೂಡ ನೋ ತಾವು ನೋಡ್ತಾ ಇದ್ದೀರಿ. ನನ್ನ ಹಿಂದ್ಗಡೆ ಒಂದು ಮಂದಿರ ಕೂಡ ಇದೆ. ಬನ್ನಿ, ನಾನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಮನುಷ್ಯ ತನ್ನ ಮನುಷ್ಯತ್ವವನ್ನು ಕಳ್ಕೊಳ್ತಾ ಇರುವಂಥ ಕಾಲದಲ್ಲಿ ಕೂಡ ನಮಗೆ ಅಲ್ಲೊಂದು ಇಲ್ಲೊಂದು ಇಂಥ ಉದಾಹರಣೆಗಳು ಸಿಗ್ತವೆ. ನೋಡಿ ಇಲ್ಲಿ ಯಾವ ಥರ ಜೋಳಗಳನ್ನು ಹಾಕಿಟ್ಟಿದ್ದಾರೆ ಪಕ್ಷಿಗಳಿಗಾಗಿ, ಕುಡಿಯೋಕೆ ನೀರಿಟ್ಟಿದ್ದಾರೆ. ನೋಡಿ, ಇದು ಇದು ನಾವು ಕೇವಲ ಹಳ್ಳಿ ಜನರಲ್ಲಿ ಮಾತ್ರ ಇದನ್ನ ನೋಡಕ್ ನಮಗೆ ಸಿಗ್ತದೆ. ಇವತ್ತಿನ ಸಿಟಿ ಅಂತ ಕಾಲದಲ್ಲಿ ನೀವು ಕುಡಿಯೋಕೆ ನೀರು ಕೇಳಿದ್ರು ಕೂಡ ನೀರು ಕೂಡ ಕೊಡೋದಿಲ್ಲ ನಿಮಗೆ. ಸೊ ಇವತ್ತು ದುಡ್ಡು ಕೊಟ್ಟು ನೀರು ಕುಡಿಯುವಂಥ ಕಾಲದಲ್ಲಿ ಜನ ಪ್ರಾಣಿ ಪಕ್ಷಿಗಳ ಬಗ್ಗೆ, ದಾರಿ ಹೋಕರ ಬಗ್ಗೆ ಇಷ್ಟೆಲ್ಲ ಕಾಳಜಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ನೋಡ್ತಾ ಇದ್ದೀರಲ್ಲ ಇಲ್ಲಿ ಈ ಕಡೆ ಎಲ್ಲ ಜನ ಇಲ್ಲಿ ಮಡಿಕೆಗಳಿಟ್ಟಿದ್ದಾರೆ ನೀಟಾಗಿ, ಅಲ್ಲಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಈ ಥರ ಇದೆ ಇದು ನಮ್ಮ ಹಳ್ಳಿ ಸೊಗಡಂತ ನಾವು ಕರಿಬೋದು. ಇನ್ನೊಬ್ಬರ ಬಗ್ಗೆ ಕಾಳಜಿ ಕಳಕಳಿಯನ್ನ ಹೊಂದಿರುವಂಥ ಒಂದು ಏನಾದರೂ ಸಿಕ್ಕಿದ್ರೆ ಅದು ನಮಗೆ ಹಳ್ಳಿಯಲ್ಲಿ ಮಾತ್ರ ಸಿಗ್ತಾ ಇದೆ. ನಮಗೆ ಗೊತ್ತಿದೆಯಲ್ಲ, ಮನುಷ್ಯ ಆಕಾಶದ ಎತ್ತರಕ್ಕೆ ಹೋಗ್ತಾ ಇದ್ದಾನೆ, ಸಮುದ್ರದ ಆಳಕ್ಕೆ ಇಳಿತಾ ಇದ್ದಾನೆ. ಆದರೆ ಮನುಷ್ಯ ಮನುಷ್ಯನಿಗೆ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಬಹಳಷ್ಟು ಹಿಂದುಳಿದೋಗ್ಬಿಟ್ಟಿದ್ದಾನೆ. ಸೊ ಅದಕ್ಕೆ ದಯವಿಟ್ಟು ನಿಮ್ಮಿಂದನೂ ಆದರೂ ಕೂಡ ಇಂಥ ಒಂದು ಕೆಲಸಗಳನ್ನು ಮಾಡೋ ಮೂಲಕ ಸಮಾಜ ಸೇವೆಯನ್ನು ಕೂಡ ತಾವು ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ತುಂಬ ತುಂಬ ಖುಷಿ ಆಯಿತು ಇವತ್ತು. ನನ್ನ ಜೊತೆ ಗೆಳೆಯ ರವಿ ಹೂಗಾರ್ ಕೂಡ ಇದ್ದಾರೆ. ಭಾಳಷ್ಟು ಖುಷಿ ಆಗ್ತಾ ಇದೆ. Thank you.